ಯಾವ ದೇಶದಲ್ಲಿದ್ದಾರೆ, ಯಾವ ಅಂದರೆ ಫಾರಿನ್ ದೇಶದಲ್ಲಿದ್ದಾರೆ ಅಂತ ಒನ್ ಟೈಮ್ ಚೆಕ್ ಮಾಡುವ. ಯಾಕೆಂದರೆ ಈಗ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಇಲ್ಲಿದ್ದು ನೆನಪು ಬರ್ತಾ ಇರುತ್ತೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಈಗ ಬೇರೆ ದೇಶದಲ್ಲಿ ಹೋದಾಗ ಅಲ್ಲಿರುವಂಥ ಕಲ್ಚರ್ಗೆ ಅವ್ರ ಲೈಫ್ ಸೆಟ್ ಆಗಬೇಕಾಗುತ್ತೆ. ಅದರ ಅರ್ಥ ಏನಪ್ಪ ಅಂದರೆ, ಇವಾಗ ಒಂದೇ ಒಂದು ಎಕ್ಸಾಂಪಲ್ ನೋಡೋಣ. ಈಗ ಯಾರಾದರೂ ಸ್ಪೇನ್ಗೆ ಹೋಗಿದ್ದಾರೆ ಅಂದರೆ ಅವರು ಅಲ್ಲಿ ಊಟನ ಮಾಡಬೇಕಾಗುತ್ತೆ, ಅಲ್ಲಿರುವಂಥ ಸ್ಪೇನ್ ಸ್ಪ್ಯಾನಿಷ್ ಭಾಷೆ ಮಾತಾಡಬೇಕಾಗುತ್ತೆ, ಅಲ್ಲಿರುವಂಥ ಲೈಫ್ ಸ್ಟೈಲ್ನ ಸೆಟ್ ಮಾಡ್ಕೋಬೇಕಾಗುತ್ತೆ. ಆದರೆ ಅವರು ಅಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿದು ಪದೇ ಪದೇ ನೆನಪು ಬರ್ತಾ ಇರುತ್ತೆ. ಯಾಕೆಂದರೆ ಇಲ್ಲಿ ಹಬ್ಬನ ಸೆಲೆಬ್ರೇಟ್ ಮಾಡೋದು ಬೇರೆ ಥರ ಇರುತ್ತೆ, ಅಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡೋದು ಬೇರೆ ಥರ ಇರುತ್ತೆ. ಕರೆಕ್ಟಾ? ಈಗ ನೋಡೋಣ, ಈಗ ಬೇರೆ ದೇಶದಲ್ಲಿರೋರು ಯಾರಾದರೂ ಬಂದು ಮಾತಾಡ್ತಾರೋ ಇಲ್ವೋ ಅಂತ ಚೆಕ್ ಮಾಡಬೇಕು. ಬರೋದಕ್ಕೆ ಸ್ವಲ್ಪ ಸಮಯ ಬೇಕು ಅನಿಸುತ್ತೆ. ಈಗ ಮೊದಲು ಯಾವ ದೇಶದವರು ಮೊದಲು ಕನೆಕ್ಟ್ ಆಗ್ತಾರೋ ಗೊತ್ತಿಲ್ಲ, ಅವರು ಬಂದ ಮೇಲೇ ಗೊತ್ತಾಗೋದು. ನನ್ನ ಪ್ರಕಾರ ಈಗ ಕರೆಕ್ಟಾಗಿ ಮೂರು ಗಂಟೆ ಆಗಿದೆ. ಈಗ ಬೇರೆ ದೇಶದಲ್ಲಿ ಎಷ್ಟು ಟೈಮ್ ಇರ್ಬೋದು ಅಂದರೆ ಅಲ್ಲಿ ರಾತ್ರಿ ಆಗಿರುತ್ತೆ ಅಥವಾ ಸಾಯಂಕಾಲ ಆಗಿರುತ್ತೆ. ಎಷ್ಟೋ ಜಾಗದಲ್ಲಿ ಈಗ ಪೂರ್ತಿ ಕತ್ತಲು ಕೂಡ ಆಗಿರ್ಬೋದು. ಯಾರೂ ಸಿಗ್ತಾ ಇಲ್ಲ ಗುರು. ಅಲ್ಲಿವರೆಗೂ ಒಂದು ನ್ಯೂಸ್ ಪೇಪರ್ ಆದರೂ ತೊಗೊಂಬರೋಣ. ಇದುವರೆಗೂ ಯಾರೂ ಇನ್ನೂ ಬಂದಿಲ್ಲ. ಸ್ವಲ್ಪ ಸಮಯ ಬೇಕು ಅನಿಸುತ್ತೆ. ಈಗ ಬೇರೆ ದೇಶದವರು ಅಂದರೆ ಯಾರು ಮೊದಲು ಬರ್ಬೋದು? ಹ್ಞೂ ಹೋಗ್ಲಿ, ಅಲ್ಲಿ ಯಾರಾದರೂ ಬರೋವರೆಗೂ ಸ್ವಲ್ಪ ನ್ಯೂಸ್ ಆದರೂ ನೋಡೋಣ. ಹ್ಞೂ ಒಂದು ಹಳೆಯ ನ್ಯೂಸ್ ಪೇಪರ್ ಸಿಕ್ಕಿತ್ತು ನನಗೆ. ಇದರಲ್ಲಿ ಯಾವ ವಿಷಯದ ಬಗ್ಗೆ ಬರೆದಿದ್ದಾರೆ ಅಂದರೆ, ಟ್ರಂಪ್ ಗೆದ್ದ ಕೂದೆ ನೊಬೆಲ್ ಗರಿ. ಹ್ಞೂ ಹೋಗ್ಲಿ ಬಿಡಿ, ನಾನು ಈಗ ಸದ್ಯಕ್ಕೆ ನ್ಯೂಸ್ ಪೇಪರ್ ಬಗ್ಗೆ ಮಾತಾಡಬೇಕು ಅಂತ ಇಲ್ಲ. ಯಾರಾದರೂ ಒಬ್ಬರು ಬಂದರೆ ಮಾತು ಶುರು ಮಾಡ್ಬೋದು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದುವರೆಗೂ ಇನ್ನೂ ಯಾರೂ ಬಂದಿಲ್ಲ. ಈ ನ್ಯೂಸಲ್ಲಿ ಅದೇನು ಬರ್ದಿದ್ದಾರೋ ಗೊತ್ತಿಲ್ಲ ರೀ. ಮಧ್ಯಸ್ಥಿಕೆ ವಹಿಸಿ ಜಗತ್ತಿನ ವಿವಿಧೆಡೆ ಯುದ್ಧಗಳನ್ನು ನಿಲ್ಲಿಸುವುದರಿಂದ ಈ ಬಾರಿಯ ನೊಬೆಲ್ ಶಾಂತಿ ಪುರಸ್ಕಾರ ತಮಗೆ ದೊರೆಯಬೇಕೆಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಹೇಳ್ತಿದ್ದಾರೆ. ವಿಶ್ವದ ಅತ್ಯಂತ ಹಳೆಯ ಪ್ರಜಾಪ್ರಭುತ್ವ ರಾಷ್ಟ್ರದ ಮುಖ್ಯಸ್ಥರಾಗಿದ್ದರೂ ಟ್ರಂಪ್ ನೊಬೆಲ್ ಪ್ರಶಸ್ತಿಗಾಗಿ ಹಂಬಲಿಸುತ್ತಿರುವುದೇಕೆ? ಈ ನ್ಯೂಸ್ ಪೇಪರ್ ಅವರು ಏನೇನೋ ನ್ಯೂಸ್ ಬರೀತಾರೆ ಗುರು. ಏಳು ಜನ ಬಂದಿದ್ದಾರೆ. ನಿಮ್ಮದು ಯಾವ ದೇಶ ಅಂತ ಹೇಳ್ರಿ. ಈ ನ್ಯೂಸ್ ಪೇಪರಲ್ಲಿ ಕೊಟ್ಟಿರೋಂಥ ನ್ಯೂಸ್ ನೋಡಿದ್ರೆ ಇನ್ನೊಂದು ಟೈಮ್ ಚೆಕ್ ಮಾಡುವ ಕರೆಕ್ಟಾಗಿ. ಈ ವರ್ಷದ ಈಗ ಒಬ್ಬರು ಬರ್ತಾ ಇಲ್ಲ. ಹ್ಞೂ ಹೋದ್ರು ಅನ್ಸುತ್ತೆ. ಫಸ್ಟ್ ಒನ್ ಫೇಲ್ ಆಯಿತು. ಈ ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದಾರೆ, ಏನು ಗೊತ್ತಾ? ಟ್ರಂಪ್ ಗೆದ್ದ ಕೂದೆ ನೊಬೆಲ್ ಗುರಿ ಅಂತೇಳಿ. ನೊಬೆಲ್ ಗುರಿ ಅಲ್ಲ, ಗರಿ. ಈ ನ್ಯೂಸ್ ಪೇಪರ್ನವರು ಏನೇನೋ ಸ್ಟೋರಿ ಬರೀತಾರೆ ಇವರು. ಆ್ಯಕ್ಚುಲಿ ನಾನು ಈ ನ್ಯೂಸ್ ಪೇಪರ್ ಬಗ್ಗೆ ಮಾತಾಡಲಿಕ್ಕೆ ಬಂದಿಲ್ಲ. ನಾನು ಬೇರೆ ದೇಶದಲ್ಲಿರುವಂಥ ಜನರಿಗೆ ಮಾತಾಡಬೇಕು ಅಂತ ಇದ್ದೀನಿ. ಈಗ ನಮ್ಮ ಕರ್ನಾಟಕದವರು ಬೇರೆ ದೇಶದಲ್ಲಿ ಅಂದರೆ ಯಾವ ದೇಶದಲ್ಲಿ ಇದ್ದಾರೆ? ಒಂದು ಕೆಲಸ ಮಾಡಿ, ನಿಮ್ಮದು ಈಗ ಇರುವಂಥ ಲೊಕೇಶನ್ ಯಾವುದು ಅಂತ ಹೇಳಿ ನೋಡೋಣ. ಬೈ ಚಾನ್ಸ್ ಹೇಳ್ತಾ ಇದ್ರು ಪರವಾಗಿಲ್ಲ, ನಾನೇ ಗೆಸ್ ಮಾಡ್ತೀನಿ. ಈಗ ನನ್ನ ಪ್ರಕಾರ ಈಗ ಒಬ್ಬರು ಬಂದಿದ್ದಾರೆ, ಹೋದರು ಅನಿಸುತ್ತೆ. ಯಾವ ಊರಿನವರು ಮೊದಲು ಬರ್ಬೋದು ಅಂತ ಒಂದು ಗೆಸ್ ಮಾಡೋಣ ಅಂತ ಇದ್ದೀನಿ. ಇದುವರೆಗೂ ಇನ್ನೂ ಯಾರೂ ಕಾಮೆಂಟ್ ಮಾಡಿಲ್ಲ. ಹೇಳಿ, ನಿಮ್ಮದು ಲೊಕೇಶನ್ ಯಾವುದು ಅಂತ ಹೇಳಿ.
ಯಾಕಂದರೆ ಈಗ ನಾನು ಕನ್ನಡದಲ್ಲಿ ಕ್ಯಾಪ್ಷನ್ ಹಾಕಿದ್ದೀನಿ ಅಂದರೆ ಇದು ಕರ್ನಾಟಕದಲ್ಲಿರೋರಿಗೆ ರೀಚ್ ಆಗ್ತಾ ಇದೆ ಅಂತ ಲೊಕೇಶನ್ನು. ನಂದು ಮೇನ್ ಟಾರ್ಗೆಟ್ ಇದು ಯಾವ ಲೊಕೇಶನ್ಗೆ ಹೋಗಬೇಕು ಅಂದರೆ ಈ ಸೈಡ್ ಉತ್ತರ ಕರ್ನಾಟಕ ಹೋಗ್ಬೋದು ಅಂತ ನಾನು ಗೆಸ್ ಮಾಡ್ತಾ ಇದ್ದೀನಿ. ಆದರೆ ಯಾವ ಲೊಕೇಶನ್ಗೆ ಹೋಗಿದೆ ಅಂತ ನನಗೂ ಕೂಡ ಗೊತ್ತಾಗ್ತಿಲ್ಲ. ಯಾಕೆಂದರೆ ಯಾರೂ ಇಲ್ಲಿ ಕಾಮೆಂಟ್ ಮಾಡ್ತಾ ಇಲ್ಲ. ಏನಿದು? ಟೈಪ್ ಮಾಡಿರಿ.